ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹಿಂದುಳಿದ ಜನರಿಗೆ ಮೋಸ ಮಾಡ್ತಾ ಇದೆ ನಾವು ಎಸ್ ಎಸ್ ಟಿ ಮತ್ತು ಹಿಂದುಳಿದ ಟು ಕೊಡ್ತೀವಿ ಅಂತ ಹೇಳಿ ಈಗಿರುವಂಥ ಫೋರ್ ಪರ್ಸೆಂಟು ರಿಲಿಜಿಯಸ್ ಮೈನಾರಿಟಿ ಇರುವಂಥದ್ದು ರಿಸರ್ವೇಷನ್ ಹಿಂದುಳುವರ್ಗದ ಪಟ್ಟಿಯಲ್ಲಿದೆ ಅದೇ ಅಸಾಂವಿಧಾನಿಕ ಅದನ್ನೇ ನಾವು ಬದಲಾವಣೆ ಮಾಡಿದ್ವಿ ಅದೇ ಸುಪ್ರೀಂ ಕೋರ್ಟಲ್ಲಿ ದಿಲ್ಲಿಯಲ್ಲಿ ಚಾಲೆಂಜ್ ಆಗಿದೆ ಇಷ್ಟೆಲ್ಲ ಗೊತ್ತಿದ್ದು ಈ ಥರ ಸುಪ್ರೀಂ ಕೋರ್ಟಲ್ಲಿ ಅದರ ಪ್ರಶ್ನಾಹಾರ ಚಿಹ್ನೆ ಇದ್ದಾಗಲೂ ಕೂಡ ನಾವು ಹಿಂದುಳ್ದವ್ರು ಕೊಡ್ತಾಯಿದ್ದೇವೆ ಅವ್ರಿಗೆ ಅಷ್ಟೇ ಅಲ್ಲ ಅಂತ ಹೇಳಿ ನಾಲ್ಕು ಪರ್ಸೆಂಟ್ ಎಕ್ಸ್ಕ್ಲೂಸಿವ್ ಆಗಿ ರಿಲಿಜಿಯಸ್ ಮೈನಾರಿಟೀಸ್ಗೆ ಕೊಡುವಂಥದ್ದು ಅವ್ರು ಹೇಳಿಬಿಡ್ಲಿ ನಾವು ರಿಲಿಜಿಯಸ್ ಮೈನಾರಿಟಿ ಇರುವಂಥ ಫೋರ್ ಪರ್ಸೆಂಟ್ ಬಿಟ್ಟು ಎಲ್ಲರೂ ಕೊಡ್ತೀವಿ ಅಂತ ಹೇಳಿದರೆ ಸರಿ ಆ ನೆಪದಲ್ಲಿ ರಿಲಿಜಿಯಸ್ ಮೈನಾರಿಟಿಗೆ ಇವರು ಏನು ಕೊಡ್ತಾ ಇದ್ದಾರೆ ಇದು ಸಂವಿಧಾನ ಬಾಹಾರ ಕಾನೂನು ಬಾಹಿರ ಮತ್ತು ಸಮಾಜ ಸಮಾಜದಲ್ಲಿ ರಿಲಿಜಿಯಸ್ ರಿಸರ್ವೇಷನ್ ಬೇಡ ಅಂತ ಅಂಬೇಡ್ಕರ್ ಅವರು ಇವತ್ತು ಕಾನ್ಸ್ಟಿಟ್ಯೂಷನ್ ರಚನೆ ಆಗುವಾಗ ಚರ್ಚೆಯಲ್ಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕೆ ಇರಬಾರ್ದು ಅಂತ ಕೂಡ ಹೇಳಿದ್ದಾರೆ ಅಂಬೇಡ್ಕರ್ ಅವರ ಮೂಲ ವಿಚಾರಕ್ಕೆ ಸಂವಿಧಾನದ ಮೂಲ ತತ್ವಕ್ಕೆ ವಿರುದ್ಧವಾಗಿ ಇವರು ರಿಸರ್ವೇಷನ್ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ ಕ್ಷೋಭೆ ಉಂಟಾಗುವಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ ಅವರಿಗೆ ಸಮಾಜ ಒಡೆದ್ರೇನು ಇದ್ರೇನು ಅವ್ರ ಮತಬ್ಯಾಂಕ್ ಗಟ್ಟಿಯಾಗೋದನ್ನು ಮಾತ್ರ ಅವ್ರು ನೋಡ್ಕೊಳ್ತಾ ಇದ್ದಾರೆ ಇದು ಭಾಳ ದೊಡ್ಡ ತಪ್ಪನ್ನು ಈ ಸರ್ಕಾರ ಮಾಡ್ತಾ ಇದೆ ಬರುವಂಥ ದಿನಗಳಲ್ಲಿ ಇದಕ್ಕೆ ಭಾಳ ದೊಡ್ಡ ಬೆಲೆಯನ್ನು ಅವರು ಕೂಡ ಕಟ್ ಕಟ್ಟಬೇಕಾಗ್ತದೆ ಸರ್ ಈಗ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಯಾರು ಅನ್ನುವಂಥ ಚರ್ಚೆ ನನ್ನ ಮುಂದೆ ಮತ್ತೆ ಶರವಾಗಿರುವಂಥದ್ದು ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ ಮತ್ತು ಲೆಟ್ರನ್ನು ಕೂಡ ಹಾಕಿದ್ದಾರೆ ಅಂಬೇಡ್ಕರ್ ಅವರು ಬರೆದಿದ್ದಂಥ ಲೆಟ್ರನ್ನು ಅಲ್ಲಿ ಸಾವರ್ಕರ್ ಅವರೇ ನನ್ನನ್ನು ಸೋಲಿಸಿದ್ದು ನನ್ನ ಸೊ ಅದಕ್ಕೆ ಸಾವರ್ಕವ್ರು ಬಹಳಷ್ಟು ಮಾಡಿದ ಅಲ್ಲೆಲ್ಲಕ್ಕಿಂತ ಹೆಚ್ಚಾಗಿ ಅಂಬೇಡ್ಕರ್ ವಿರುದ್ಧ ಇರೋ ಕ್ಯಾಂಡಿಡೇಟ್ ಯಾವ ಪಕ್ಷ ಪ್ರಜಾಪ್ರಭುತ್ವದಲ್ಲಿ ಕ್ಯಾಂಡಿಡೇಟ್ ಹಾಕಬೇಕು ಅಲ್ಲ ಪ್ರಜಾಪ್ರಭು ಕ್ಯಾಂಡಿಡೇಟ್ ಹಾಕಬೇಕು ಆದರೆ ಅಂಬೇಡ್ಕರ್ ವಿರುದ್ಧ ಭಾಳಷ್ಟು ದೊಡ್ಡ ದೊಡ್ಡ ನಾಯಕರ ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ ಬಂದಿರೋ ಉದಾಹರಣೆ ಇದೇ ಪ್ರಜಾಪ್ರಭುತ್ವ ಇದೇ ಭಾರತದಲ್ಲಿ ಇದೆ ಇದು ಯಾರಿಗಾದ್ರು ಹೇಳಲಿಕ್ಕೆ ಅವರು ಕ್ಯಾಂಡಿಡೇಟ್ ಹಾಕಿದ್ದೇ ಅವರು ಎರಡು ಬಾರಿ ಕ್ಯಾಂಡಿಡೇಟ್ ಹಾಕಿದ್ರು ಎರಡು ಬಾರಿಯೂ ಕೂಡ ಅಂಬೇಡ್ಕರ್ನ ಸೋಲಿಸುವಂಥ ಕೆಲಸ ಮಾಡಿದರು ಮತ್ತು ಎಂಥ ಕ್ಯಾಂಡಿಡೇಟ್ ಹಾಕಿದರು ಅತ್ಯಂತ ಶ್ರೀಮಂತ ಕ್ಯಾಂಡಿಡೇಟನ್ನು ಹಾಕಿದರು ಅವತ್ತಿನ ಕಾಲದ ಶ್ರೀಮಂತ ಕ್ಯಾಂಡಿಡೇಟ್ ಹಾಕಿದರು ನೆಹರೂರು ಎರಡು ಸತಿ ಬಂದು ಪ್ರಚಾರ ಮಾಡಿದರು ಸಾವರ್ಕರ್ ಹೇಳಿದರು ಅವರು ಪ್ರಚಾರ ಮಾಡಿದ್ರು ಸುಮ್ಮನೆ ಈಗ ಯಾವುದೋ ಹಿಸ್ಟ್ರಿಯನ್ನು ತಿರುಚುವಂಥ ಕೆಲಸ ಇದು ಸರಿಯಲ್ಲ ಅಂಬೇಡ್ಕರ್ ಸೋಲಿಸೋರು ಕಾಂಗ್ರೆಸ್ ಸದಸ್ಯದ್ದಾಗಿದೆ ಈಗ ಇತಿಹಾಸವನ್ನು ತಿರುಚಿ ತಮ್ಮ ಪಕ್ಷವನ್ನು ಉಳಿಸುವಂಥ ಪ್ರಯತ್ನ ಇದು ಸಾಧುನೂ ಅಲ್ಲ ಸಾರ್ಥಕತೂರಿ ಕುಮಾರಸ್ವಾಮಿ ಅವರ ಕೆತ್ತಕನಹಳ್ಳಿ ತೋಟದ ತೆರವಿಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಈಗಾಗಲೇ ಕಾನೂನು ಪ್ರಕಾರ ನಾನು ಏನು ತಪ್ಪನ್ನು ಮಾಡಿಲ್ಲ ಈಗಿರೋ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ ಅಂತ ಅದರ ಒಂದು ಭಾಗ ಇದೆ ಸರ್ ಆರ್ ಎಸ್ ಎಸ್ ವಿರುದ್ಧ ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಮಾತನಾಡಿರುವಂಥದ್ದು ಆರ್ ಎಸ್ ಎಸ್ ಅಂದರೆ ಬ್ರಿಟಿಷರ ಏಜೆಂಟರಾಗಿದ್ದರು ಅನ್ನುವಂಥದ್ದು ಜೊತೆಗೆ ನಾವು ಅವರನ್ನು ಎದುರಿಸೋದಕ್ಕೆ ಸಿದ್ಧ ಇದ್ದೀವಿ ಬಿಜೆಪಿ ಆರ್ ಎಸ್ ಎಸ್ಸು ಹುಟ್ಟಿದ್ದೇ ಸೇವೆಗೋಸ್ಕರ ಬ್ರಿಟಿಷರ ಕಾಲದಲ್ಲಿ ನಮ್ಮ ಭಾರತೀಯರಿಗೆ ವಿಶೇಷವಾಗಿ ಅತ್ಯಂತ ಜಳಮಟ್ಟದಲ್ಲಿರುವಂಥ ಜನಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಅನ್ಯಾಯ ಆಗ್ತಾ ಇದೆ ಅವ್ರ ಕಷ್ಟ ಆಗಿದ್ದಾಗ ನೆರವು ಆಗ್ತಾ ಇಲ್ಲ ಅಂತ ಕಾಣುತ್ತೇನೆ ಅಂಥೋದಯ ವಿಚಾರವನ್ನು ಇಟ್ಕೊಂಡು ಪ್ರಾರಂಭ ಮಾಡಿದೆ ಸಿದ್ದರಾಮಯ್ಯ ಅವರು ರಾಜಕೀಯ ಲಾಭಕ್ಕಾಗಿ ಆರ್ ಎಸ್ ತಮ್ಮ ಮತ ಬ್ಯಾಂಕ್ ಗಟ್ಟಿಯಾಗುತ್ತೆ ಅನ್ನುವಂಥದ್ದನ್ನು ಪದೇ ಪದೇ ಉಪಯೋಗ ಮಾಡ್ಕೊಳ್ತಾರೆ ಆರ್ ಎಸ್ ಎಸ್ ಏನು ಎಂತ ಅಂತ ಈಗ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷದಲ್ಲಿ ಎಲ್ಲರೂ ಇಡೀ ದೇಶಕ್ಕೆ ಗೊತ್ತಿದೆ ಇಡೀ ನಾಡಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿಯವರೇ ಆರ್ ಎಸ್ ಎಸ್ನ ಹೊಗಳಿದ್ದರು ಕಾಂಗ್ರೆಸ್ ಪಕ್ಷದ ಪ್ರಣಬ್ ಮುಖರ್ಜಿಯವರೇ ಆರ್ ಎಸ್ ಎಸ್ ಫಂಕ್ಷನ್ಗೆ ಹೋಗಿ ಆರ್ ಎಸ್ ಎಸ್ ಅನ್ನು ಶ್ಲಾಘನೆ ಮಾಡಿದ್ದಾರೆ ಹೀಗಿರುವಾಗ ಸಿದ್ದರಾಮಯ್ಯವರು ಅವರೇನು ಒರಿಜಿನಲ್ ಕಾಂಗ್ರೆಸ್ ಅಲ್ಲ ಅವರು ಕಾಂಗ್ರೆಸ್ ವಿರೋಧಿ ಬಣದಿಂದ ಬಂದವರು ಯಾವಾಗಲೂ ಹೇಳ್ತಾರಲ್ಲ ಯಾರ್ಯಾರು ಹೊಸ ಪರಿವರ್ತನೆ ಆಗಿರ್ತಾರೆ ಅವರು ತಮ್ಮ ಲಾಯಲ್ಟಿಯನ್ನು ತೋರಿಸೋದಕ್ಕೆ ಅತಿ ಎತ್ತರ ಧ್ವನಿಯಲ್ಲಿ ಪದೇ ಪದೇ ಮಾತಾಡ್ತಾರೆ ಅಂತ ಹೀಗೆ ತಮ್ಮ ಒಂದು ನಾಯಕತ್ವವನ್ನು ಕಾಂಗ್ರೆಸ್ನಲ್ಲಿ ಸ್ಥಾಪನೆ ಮಾಡೋ ಸಲುವಾಗಿ ತಮ್ಮ ರಾಜಕಾರಣವನ್ನು ಗಟ್ಟಿಗೊಳಿಸೋ ಸಲುವಾಗಿ ಆರ್ ಎಸ್ ಅನ್ನು ಒಂದು ಅಸ್ತ್ರವಾಗಿ ಬಳಕೆ ಮಾಡ್ತಾ ಇದ್ದಾರೆ ಜನರಿಗೆ ಇದೆಲ್ಲ ಗೊತ್ತಿದೆ ಆರ್ ಎಸ್ ಎಸ್ ಇರೋದು ಇಡೀ ಭಾರತ ದೇಶಕ್ಕೆ ಕೊಟ್ಟಿದೆ